ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. ಶ್ಯಾಮ್ steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ ಶ್ಯಾಮ್ steel primary T M T Duro strong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಜಯಂತಿ ಅದ್ದೂರಿ ಆಚರಣೆಗೆ ಸಮಾಜ ಕಲ್ಯಾಣ ಇಲಾಖೆ ಸಿದ್ಧತೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ರವರ ನೂರ ಹದಿನೆಂಟನೇ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡುವ ಬಗ್ಗೆ ಚಿಂತಾಮಣಿ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಚಿಂತಾಮಣಿ ನಗರದ ಕೆನರಾ ಬ್ಯಾಂಕ್ ರಸ್ತೆಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಅಂಬೇಡ್ಕರ್ ಭವನದ ಪಕ್ಕದ ಸರ್ಕಾರಿ ಗ್ರಂಥಾಲಯದ ಮುಂಭಾಗದಲ್ಲಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಸ್ಥಳ ನಿರ್ಧಾರ ಮಾಡಿದ್ದರು. ಅದರಂತೆ ನಾಳೆಯ ಕಾರ್ಯಕ್ರಮಕ್ಕೆಲ್ಲ ಸಿದ್ಧತೆಯನ್ನು ಕೈಗೊಂಡಿದ್ದು, ಇಂದು ದಲಿತ ಸಂಘಟನೆಗಳ ಮುಖಂಡರು ಸೇರಿದಂತೆ ತಾಲೂಕು ಆಡಳಿತದ ತಹಶೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ್ ನಾಯಕ್ರವರು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲು ಸಿದ್ಧತೆ ಮಾಡಿಕೊಂಡಿರುವ ಸ್ಥಳವನ್ನು ವೀಕ್ಷಣೆ ಮಾಡಿದರು. ಇಂದು ಸಂಜೆ ವೇದಿಕೆಯನ್ನು ಸಿದ್ಧಪಡಿಸಿಕೊಂಡಿದ್ದು, ಸಮಾರಂಭಕ್ಕೆ ಬರುವವರಿಗೆ ಪೆಂಡಾಲ್ ಅಳವಡಿಸಿ ಕುರ್ಚಿಗಳ ವ್ಯವಸ್ಥೆ ಸೇರಿದಂತೆ ವೇದಿಕೆ ಮುಂಭಾಗ ಮತ್ತು ಹೊರಭಾಗದಲ್ಲಿ ವಿದ್ಯುತ್ ಮತ್ತು ಹೂವಿನ ಅಲಂಕಾರ ಮತ್ತಿತರ ವ್ಯವಸ್ಥೆಯನ್ನು ಸಮಾಜ ಕಲ್ಯಾಣ ಇಲಾಖೆ ಮಾಡಿಕೊಂಡಿದ್ದು, ಅದನ್ನು ವೀಕ್ಷಿಸಲಾಯಿತು.
ಅಂಬೇಡ್ಕರ್ ಜಯಂತಿ ಅಂಗವಾಗಿ ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಸೇರಿದಂತೆ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಹಲವಾರು ಮುಖಂಡರು, ದಲಿತ ಸಂಘಟನೆಗಳ ಪದಾಧಿಕಾರಿಗಳು, ದಲಿತ ಮುಖಂಡರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಮುಖ್ಯ ಭಾಷಣಕಾರರಾಗಿ ಖ್ಯಾತ ಸಾಹಿತಿಗಳು, ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯರವರು ಭಾಗವಹಿಸಲಿದ್ದಾರೆ.
ಇದರಲ್ಲಿ ಹೇಳಂಗೆ ಇಲ್ಲ.
ಇಲ್ಲ, ಇದಕ್ಕೆ ಫ್ಲವರ್ ಡೆಕೋರೇಷನ್.
Flower decoration ಸೂಪರ್.
ಇನ್ನ ಇದೆಲ್ಲ ಬಿಚ್ಚಿಬಿಟ್ಟು.
ಹತ್ತಕೋಪ ನಾಗರಾಜ್, ಹತ್ತಕೋ ಮೇಲೆ ತಗೋ.
ಹ್ಮ್ ಸರಿ ಆಯ್ತು.
ಸೂಪರ್ ಇದೆ ಸರ್. ಬಾ ಅನ್ನ ಹತ್ರ ಬಾ.
ಎಲ್ ಇ ಡಿ ಸ್ಕ್ರೀನ್ಸು ಆ ಎಂಡ್ಗೊಂದು, ಆ ಎಂಡ್ಗೊಂದು,
ಎಲ್ ಇ ಡಿ. ಹಾಂ ಹಾಂ ಮತ್ತೆ
ಸೆಂಟ್ರಲ್ ಒಂದು ಮಾನಿಟರ್ ಬರುತ್ತೆ.
ಹಾಂ.
ಅಲ್ಲಿ ಏನು ವ್ಯೂ ಆಗುತ್ತೋ ಇಲ್ಲಿ ನಮ್ಗೆ ವ್ಯೂ ಆಗುತ್ತೆ.
ಇದು ಏ ಆಂಜ
ಓ.
ಸರ್, ಇದು ಈಗ ರೆಡಿ ಮಾಡಿಸಿದ ಹಿಂಗೆ
ಈ ఇవి ఈడ కింద పెట్టినారే.
ಇಲ್ಲ, ಮೊನ್ನೆ
ಟೂ ಡೇಸ್ ಅಲ್ಲಲ್ಲ ಮೊದಲು.
ಒಂದು ವಾರದಿಂದ. ಇಲ್ಲ ಇಲ್ಲ, ಹೊಸದ್ ಮಾಡ್ಸಿರೋದು, ಹೊಸದ್
ಅಲ್ಲಲ್ಲ, ಈಗ ಹೊಸಾದ್ ಮಾಡ್ಸಿರೋದು ಒಂದೇ
ಹಾಂ ಹಾಂ
ಮಾಡ್ಸಿರೋದು
ಸೈಜು.
ಅಲ್ಲ ಅಲ್ಲ ಅಲ್ಲ, ಮೇನು
ನನಗೆ ಸರ್, ನನ್ನ ಹತ್ರ ಎಚ್ ಡಿ ಸರ್ ಕೊಡ್ತಾ ಇದ್ದಲ್ಲ ಸರ್ ಫೋಟೋ ಅಂಬೇಡ್ಕರ್ ಇದು ಇವ್ರದ್ದು
ಏನು?
ಅಣ್ಣ. ಇದು ಆಯಿಲ್ ಪೇಂಟ್
ಅಲ್ಲ ಅಲ್ಲ ಅಲ್ಲ, ಆಯಿಲ್
ಇಲ್ಲ, ಆಯಿಲ್
ಫಿನಿಶ್.
ಪೇಂಟ್
ಪೇಂಟಲ್ಲಿ ನನ್ನ ಹತ್ರ ಈ- ಈ ಥರ ಬರ್ತಾರೆ ಇನ್ನ.
ಅಲ್ಲ ಅಲ್ಲ, ಅದು ಮೊಬೈಲಲ್ಲಿ ಹಂಗೆ ಕಾಣುತ್ತೆ ನಿಮಗೆ.
ಹ್ಞೂ ಹ್ಞೂ
ಕಾಣುತ್ತಾ ಡೀಪ್ ಅದಕ್ಕೆ ಆಯಿಲ್ ಪೇಂಟ್
ಎನ್ಲಾರ್ಜ್ ಮಾಡಿದಾಗ ಡೀಪ್ ಪಿಕ್ಸಲೇಟ್ ಆಗುತ್ತೆ ಸ್ವಲ್ಪ, ಅದು
ಇಲ್ಲ, ನಿನಗೆ ಇದು ಹತ್ರದಿಂದ ಹಿಂಗೆ ಕಾಣಿಸೋದು, ದೂರದಿಂದ ನೋಡು.
ಮಾಡಿಸಿದ್ದು. ದೂರದಿಂದ ಹೆಂಗಿರುತ್ತೆ
ಡೆಕೋರೇಷನ್ಗೆ ಸೂಪರ್ ಆಗಿರುತ್ತೆ ಬಿಡ್ರಿ ಅಣ್ಣ.
ಹ್ಞೂ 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 ಅಲ್ಲ ಅಲ್ಲ, ಅವಾಗ ಹೇಳಿದ್ರೆ ಚೆನ್ನಾಗಿರೋದು ಕೊಡ್ತಾ ಇದ್ನಲ್ಲ ಅಂತ.
ಇದು?
ಅಂಬೇಡ್ಕರ್ಗೆ ಒಂದು ಸಾಹೇಬರಿಗೆ ಮತ್ತೆ ಪಟಾಕಿ ಒಂದು ಇಲ್ಲ, ನೀವು ಪಟಾಕಿ ಹತ್ರ ನಾನು ಅಲ್ಲೂ ಓಡ್ಸಕ್ಕೆ ಮಾತ್ರ ಹೇಳಿದ್ದೀನಿ.
ಇಲ್ಲ ಅಣ್ಣ, ನಮಗೆ ಸಾಕಾಗಿದೆ. ಲೋಕಲ್ ಏನಾದ್ರು ಪಟಾಕಿ ಹೊಡಿಸ್ತಾನೆ ಕೇಳಬೇಕು.
ಏನು ಗೋಕುಲ್, ಹೊಡಿಸ್ತೀಯನಪ್ಪ? ಹಾಂ, ಓಕೆ. ಇಲ್ಲ, ಕಲ್ಯಾಣ ಮುಂದೆ ನಾನು ಹೇಳಿದ್ದೀನಿ.
ಏನು ಪಟಾಕಿ ಅದು? ಇಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಒಂದು ಅನ್ಸ್ಬಿಟ್ಟು ಆ ಕಡೆ ಇಲ್ಲಿ ಈ ಸರ್ಕಲ್
ಹ್ಞೂ ಹ್ಞೂ ಹಾಂ, ತೌಸಂಡ್ ಬರ ತೌಸಂಡ್ ಟೆನ್ ವಲ್ಲ ಏನು ಬರ್ತಲ್ಲ.
ಫೈವ್ ತೌಸಂಡ್ ಆದ್ರೂ ಹೊಡಿಬೇಕು. ತೌಸಂಡಲ್ಲಿ ಏನಿದೆ? ಐದು ನಿಮಿಷಕ್ಕೆ
ಟೆನ್ ತೌಸಂಡ್ ಅಲ್ಲ.
ಹಾಂ, ಟೆನ್ ತೌಸಂಡ್ ನೋಡಿ, ಸಾವಿರದ ಎಂಟುನೂರು ರೂಪಾಯಿ ಏನು ಹೋಲ್ಸೇಲ್ಗೆ.
ಎರಡು ಸೆಕೆಂಡ್ ಹಿಂಗೆ ಅನ್ನೋದು ಆಗೋಗುತ್ತೆ
ಸರಿ ಆಯ್ತು.
ಹ್ಞೂ
ನೋಡಿ. ಎಲ್ಲ ಮಾಹಿತಿ ಹೆಂಗೆ.
ಕಂಬಕ್ಕೂ ಕಟ್ತೀವಿ ಸರ್, ಕಂಬ
ಹಾಂ,
ಇದು ಇದು ಒಂದು ಹಂಡ್ರೆಡ್ ತಂದಿದ್ದೀನಿ,
ಕಂಬಕ್ಕೂ ಎಲ್ಲ ಕಂಬಗಳಿಗೂ ಇವು ಜೈ ಭೀಮ್ ಬರುತ್ತೆ,
ಅಂಬೇಡ್ಕರ್ ಫೋಟೋ.
ಇಲ್ಲೇ ಒಂದು ಹಾಕ್ಬಿಡ್ತೀನಿ
ಎಲ್ಲ ದೊಡ್ಡ ಬ್ಯಾನರ್ಗಳು ಬರುತ್ತೆ.
ಹ್ಞೂ
ನೋಡಿ. ಇಲ್ಲಿಂದ ವ್ಯೂ ನೋಡಿ, ಚೆನ್ನಾಗಿ ಬರುತ್ತೆ.
ಅಂದ್ರೆ ಬೌದ್ಧನ ಚಕ್ರ ಇದೆಯಲ್ಲ, ಅರವತ್ತು ಮೀಟರ್ ತಂದಿದ್ದೀವಿ.
ಹ್ಞೂ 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 ಓ ಓಕೆ ಓಕೆ ಓಕೆ.
ಒಂದೇ ಫ್ಲಾಗು.
ಒಂದೇ ಇದ್ರಲ್ಲಿ ಹೋಗುತ್ತೆ ಅಲ್ಲಿವರೆಗೂ.
ಹಾಂ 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 ಫ್ಲಾಗಾ?
ಅಲ್ಲಿಂದ ಫ್ಲಾಗ್ ಒಂದು ಈ ಬುದ್ಧನ
ಹ್ಮ್ ಫ್ಲಾಗ್ ಅಲ್ಲ, ಬರೀ ಇದು ಬಟ್ಟೆ ತರ ಬರುತ್ತೆ ಅದು.
ಅದ ಅದೇ ಆ ಬಟ್ಟೆ ಥರ
ಚಕ್ರ ಮಾತ್ರ ಇರುತ್ತೆ.
ಚಕ್ರ ಮಾತ್ರ ಪೂರ್ತಿ ಬ್ಲೂ
ಚಕ್ರ ಬರುತ್ತಲ್ಲ, ಬ್ಲೂ ಎಲ್ಲ ಕಟ್ಸ್ಬಿಟ್ಟು
ಹ್ಮ್ ಬ್ಲೂ ಬ್ಲೂ.
ಅಲ್ಲಿಗೂ
ಇಲ್ಲ ಇಲ್ಲ,
ಚೆನ್ನಾಗಿತ್ತಲ್ಲ ಒಂದು ಕಡೆ.
ಅಲ್ಲ ಅಲ್ಲ, ಮುಂದಕ್ಕೆ ಮಾತ್ರ ಅರವತ್ತು
ಕಾಂಪೌಂಡ್ ಫುಲ್ಲು.
ಓ, ಅದು ಆ ಪ್ರಿಂಟಿಗೆ ಆ ಕಡೆ.
ಫ್ರಂಟಿಗೆ.
ಹಾಂ, ಇರಲಿ ಇರಲಿ ಇರಲಿ, ಒಂದು ಕಡೆ ಆದ್ರೆ ಪರವಾಗಿಲ್ಲ, ತೊಂದರೆ ಇಲ್ಲ ಬಿಡಿ.
ಎಲ್ಲರಿಗೂ ಬರುತ್ತೆ, ಆ ಮರದ ಹತ್ರವರೆಗೂ ಬರುತ್ತೆ.
ಅಲ್ಲಿಂದ ಇಲ್ಲಿವರೆಗೂ ಬರುತ್ತೆ.
ಒಂದು ಕಡೆ ಮಾಡಿದ್ರೆ ತೊಂದರೆ
ಅರವತ್ತಡಿ,
ಹಾ ಹಾ, ಅಲ್ಲಿಂದ ಎಲ್ಲರಿಗೂ
ಇಲ್ಲ.
ಅರವತ್ತಡಿ ಇದೆ.
ಅರವತ್ತು.
ಹ್ಞೂ ಹ್ಞೂ
ಇದು ಬಂಡಿಂಗ್ಸ್ ಆ ಸರ್ಕಲ್ಗಳೆಲ್ಲ ಆಯ್ತು ಅಂತ ಹಾಕಿ ವಿಚಾರಿಸ್ಕೊಳ್ಳಿ.
ನಾರಾಯಣ ಹೇಳ್ಬಿಟ್ಟೆ, ಒಂದು ಒಂದು ಬಾಕ್ಸ್ ತಗೋ. ಇಲ್ಲ ಸರ್, ಇದು ಇದು
ಅಣ್ಣ, ಇಲ್ಲಿ ಬ್ಯಾನರ್ ಅಲ್ಲಿ ಅಲ್ಲಿ ಮೇಲ್ಗಡೆ ಚುನಾಯಿತ
ಟೆನ್ ತೌಸಂಡ್ ವಾಲ ಒಂದೆರಡು,
ಎಲ್ಲಿ ಮೀಡಿಯಾದವ್ರು ಬರ್ತಾರೆ, ಅಲ್ಲಿ ಸಂಘ ಸಂಸ್ಥೆಗಳು,
ಹಾಂ ಸರ್, ಅದೇ ಮೀಡಿಯಾ ಅವ್ರಿಗೆ.
ಎಲ್ಲ ಇದು ಹಾಕ್ಬಿಡ್ತೀವಿ.
ಚುನಾಯಿತ ಸದಸ್ಯರು ಒಂದು ಕಡೆಗೆ, ಅಧಿಕಾರಿಗಳು ಆ ಕಡೆ ಬರ್ತಾರೆ.
ಮತ್ತೆ ನನಗೆ ಇವತ್ತು ಕೊಟ್ಬಿಟ್ರೆ
ಆಮೇಲೆ ಪಟಾಕ
ಪೇಮೆಂಟ್ ಎಷ್ಟು ಅಂತ ಹೇಳಿದ್ರೆ ವಾಟ್ಸಪ್.
ಕಾಣುತ್ತೆ.
ಅದೇ
ಇದು ಜನ ತುಂಬಿಕೊಂಡ್ಮೇಲೆ ಭಾರಿ ಚೆನ್ನಾಗಿ ಎಲ್ ಇ ಡಿ ಬೇರೆ ಬರುತ್ತೆ, ಸೌಂಡ್
ನಾಗರಾಜ ಬಾಬಾನ ಫೋನ್ ವೆಡ್ಡಿಂಗ್.
ಫೋಕಸ್ ಲೈಟ್.
ಅಣ್ಣ ಹೇಳಿದ್ದೀನಿ ಅಣ್ಣ, ಸಂಜೆ ತಲುಪಿಸ್ತೇನೆ.
ಹಾಂ ಹೌದಾ?
ಅದು ಫೋಟೋ, ಅದು ಬ್ಯಾನರ್ ಫೋಟೋ ತೋರಿಸೋದು
ಯಾರ ಕಡೆ ಕಳಿಬೇಕು?
ಅದು ಫ್ಲೆಕ್ಸ್ ಮೆತ್ತಕ್ಕೆ
ಹಿಂದ್ಗಡೆ ಬ್ಯಾನರ್ ಫೋಟೋ
ಯಾವ್ದು ಹೇಳಿ?
ಫ್ಲೆಕ್ಸ್ ಮೆತ್ತಬೇಕಲ್ಲ, ಮೆತ್ಬಿಟ್ಟಲ್ಲ.
ಇದೆಯಾ ನಿಮ್ಮ ಹತ್ರ? ಮೀಡಿಯಾದವ್ರಿಗೆ ಮುಂದೆ ಹಾಕ್ತೀವಿ,
ಮೀಡಿಯಾ ಅಲ್ಲಿ
ಹಾಂ, ಮೀಡಿಯಾ. ಹಾಂ,
ಚುನಾಯಿತ ಸದಸ್ಯರು
ಚುನಾಯಿತ ಪ್ರತಿನಿಧಿಗಳು, ಅಲ್ಲಿ ಸಂಘ ಸಂಸ್ಥೆ ಲೀಡರ್ಗಳು, ಆ ಕಡೆ
ಚುನಾಯಿತ ಪ್ರತಿನಿಧಿಗಳು ಮೇಲೆ ಬರಲ್ವೇನೋ?
ಅಷ್ಟು ಜನಕ್ಕೆ ಆಗಲ್ಲ.
ಅಲ್ಲಲ್ಲ, ಅವ್ರು
ಆಗಲ್ಲ.
ಅಂದ್ರೆ ಕೌನ್ಸಿಲರ್ಸ್
ಬರೀತಾರೆ.
ಕೆಪಾಸಿಟಿ ತರ್ಟಿ ಹೇಳಿದ್ದಾರೆ ಅಣ್ಣ.
ಬರ್ತಾರೆ, ಈಗ ಮೆಂಬರ್ಸ್ ಎಲ್ಲ ಬಂದ್ರೆ ಎಲ್ಲಿ ಜಾಗ,
ಹಾಂ, ಗ್ರಾಮ ಪಂಚಾಯತಿ ಮೆಂಬರ್ಸು
ಆ
ಎಲ್ಲಿ ಎಲ್ಲಿ ಜಾಗ?
ಅವರೆಲ್ಲ.
ಮೆಂಬರ್ಸು ಅವರು ಇವರು ಇಂಪಾರ್ಟೆಂಟ್ ಲೀಡರ್ಗಳೆಲ್ಲ ಮುಂದ್ಗಡೆ.
ಈಗ ಅದು ನಾಮಿನೇಟ್ ಇದಿದೆ, ಗ್ಯಾರಂಟಿ ಯೋಜನೆಗಳಿದೆ, ಇನ್ನೊಬ್ಬ ನಗರ ಪ್ರಾಧಿಕಾರ ಇದೆ, ಆಮೇಲೆ ಜಗನ್ನಾಥ್ ಅವರು, ರಾಣಿಯಮ್ಮ ಅವರು ಇದ್ದಾರೆ.
ಹಾಂ, ಹೌದು. ಹಾಂ ಹಾಂ ಹಾಂ, ತರ್ಟಿನಾ?
ಸ್ಟೇಜ್ ಕೆಪಾಸಿಟಿ ತರ್ಟಿ ಹೇಳಿದ್ದಾರೆ. ಜಾಸ್ತಿ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ.
ಇಷ್ಟೇ ಬಿಡು, ತರ್ಟಿ ಅಷ್ಟೇ.
ಇಷ್ಟೇ ಬಿಡು ಅಷ್ಟು.
ಇಲ್ಲ ಬ್ಯಾನರ್ ಅದು ಫುಲ್ ಅದು ತೋರಿಸಿದೆ ಬ್ಯಾನರ್. ಇಲ್ಲ ಚೆನ್ನಾಗಿದೆ ಅದು, ಎಲ್ಲ ಬ್ಲೂ ಅಲ್ಲಿದೆ, ಅದೊಂದು ಮಾತ್ರ ಸ್ವಲ್ಪ ಒಂದು ವೆರೈಟಿ ಕಲರ್ ಚೆನ್ನಾಗಿ ಬರುತ್ತೆ.
ಸೂಪರ್ ಆಗಿದೆ. ಬೇರೆ ಕಲರ್, ವೆರೈಟಿ ಕಲರ್.
ಹ್ಞೂ, ಫೋಟೋ ಹೊಡ್ಕೊಂಬಿಡೋದು.
ನಿಮ್ದೇನ ಸರ್ ಸೆಲೆಕ್ಷನ್?
ಅವರೇ ಸೆಲೆಕ್ಟ್ ಮಾಡಿರೋದು, ಅದ್ರದ್ದು ನಾನು ಸೆಲೆಕ್ಟ್ ಮಾಡಿರೋದು.
ನಾವೇ ಮಾಡಿರೋದು.
ಹಾಂ, ಒಂದು ಗ್ರೂಪ್ ಇಂದ
ಕಲರ್ಸ್ ಎಲ್ಲ ಸಾಹೇಬ್ರೆ ಫೈನಲ್ ಮಾಡಿದ್ದಾರೆ.
ಸಮಾಧಾನವಾಗಿ
ಕಾನೂನು ಕೈಗೆ ತಗೊಳಕ್ ಹೋಗ್ಬೇಡ.
ಇದು ತಗೋ
ಸಮಾಧಾನವಾಗಿ
ಫೋಟೋ.
ಇವರೇ ಅಲ್ಲ ಪೆಂಡಲ್ ಅವರು, ಅವ್ರಿಗೆ ಹೇಳ್ಬಿಡೋಣ ಕಮಿಷನ್ ಹತ್ರ ತಗೊಂಡು ಇದು ಮಾಡಿ.
ಬಾಲಿ ಎಲ್ಲಪ್ಪ ಪಟಾಯ
ಬಾಲ್ಯ ಎಲ್ಲ ಅವ್ರು ಯಾರೋ ಇದಾರಲ್ಲ, ಅವ್ರ ಡೆಕೋರೇಷನ್ ಎಲ್ಲ.
ಇದೆ ಸರ್, ಎದ ಅದೇ ಇದೆ ಬ್ಯಾನರ್ ಎದ ಅದೇ.
ಅಂಜೆ ಅಣ್ಣ ಯಾವ್ದು ಅದೇ?
ಇದೆ, ಇಲ್ಲೇ ಇದೆ. ಏನಾದ್ರೂ ಅರವತ್ತು ಬರುತ್ತೆ, ಇನ್ನೂ ಒಂದು ಹತ್ತು ಬೇಕಂತ ಹೇಳಿ, ಎಪ್ಪತ್ತೈದು ಅಂತ ಹೇಳಪ್ಪ. ಎಪ್ಪತ್ತೈದು.